ಕೋಚಿಮುಲ್ ವಿಭಜನೆ ಆದೇಶ ವಾಪಸ್ ವಿರುದ್ಧ ಕಾನೂನು ಹೋರಾಟ, ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್. ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮರುಸ್ಥಾಪನೆಗೆ ಆಗ್ರಹ. ನಿವೇಶನಗಳಿಗೆ ಭೂಮಿ ಮಂಜೂರಾಗಿದೆ. ಭೋಗನಂದೀಶ್ವರ ದೇವಸ್ಥಾನದಲ್ಲಿ ದೇವರ ಮೇಲೆ ಪ್ರಮಾಣ ಮಾಡಲು ಸಿದ್ಧ. ಈಗಿನ ಶಾಸಕರು ಬಂದು ದೀಪ ಹಚ್ಚಿ ಪ್ರಮಾಣ ಮಾಡಲಿ. ಕಾಂಗ್ರೆಸ್ ಸರ್ಕಾರ ಸೇಡಿನ ರಾಜಕಾರಣದಿಂದ ಕೋಚಿಮುಲ್ ವಿಭಜನೆ ಆದೇಶ ಹಿಂಪಡೆದು ರೈತರಿಗೆ ಅನ್ಯಾಯ ಮಾಡಿದೆ. ಇದರ ವಿರುದ್ಧ ಕಾನೂನು ಹೋರಾಟ ಮಾಡಿ ರೈತರಿಗೆ ನ್ಯಾಯ ದೊರಕಿಸಲಾಗುವುದು. ಹಾಗೆಯೇ ಇಪ್ಪತ್ತು ಸಾವಿರ ನಿವೇಶನಕ್ಕೆ ಭೂಮಿ ಮಂಜೂರು ಮಾಡಿಸಿದ್ದೇನೆ ಎಂದು ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಪ್ರಮಾಣ ಮಾಡ್ತೇನೆ. ಈಗಿನ ಶಾಸಕರು ಕೂಡ ಇದನ್ನು ಮಾಡಿಲ್ಲ ಎಂದು ಪ್ರಮಾಣ ಮಾಡಲಿ ಎಂದು ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಸವಾಲ್ ಹಾಕಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವು ಬೆಂಗಳೂರು ಹಾಲು ಒಕ್ಕೂಟದಿಂದ ಬೇರ್ಪಟ್ಟಿತ್ತು. ಆಗ ಒಂದೂವರೆ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಿದ್ದು, ವಿಭಜನೆ ಬಳಿಕ ಉತ್ಪಾದನೆ ಹತ್ತು ಲಕ್ಷ ಲೀಟರ್ಗೆ ಏರಿತು. ಇದು ಹೆಮ್ಮೆಯ ವಿಚಾರವೇ ಹೊರತು ರಾಜಕೀಯ ವಿಚಾರವಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಹಾವೇರಿ ಹಾಲು ಒಕ್ಕೂಟವನ್ನು ಪ್ರತ್ಯೇಕವಾಗಿ ರಚಿಸಿದೆ. ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ರಚಿಸಲಾಗಿತ್ತು. ನಮ್ಮ ಜಿಲ್ಲೆಯ ಒಕ್ಕೂಟದಲ್ಲಿ ನಾಲ್ಕೂವರೆ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಿದೆ ಎಂದು ತಿಳಿಸಿದರು. ಕೋಚಿಮುಲ್ ವಿಭಜನೆ ವಿರೋಧಿಸಿ ಕೆಲ ನಿರ್ದೇಶಕರು ಕೋರ್ಟ್ ಮೊರೆ ಹೋಗಿದ್ರು. ಈ ಪ್ರಕರಣ ನಡೆಯುತ್ತಿದ್ದರೂ ಕಾಂಗ್ರೆಸ್ ಸರ್ಕಾರ ದುರುದ್ದೇಶದಿಂದ ಸೇಡಿನ ರಾಜಕಾರಣಕ್ಕಾಗಿ ವೈಯಕ್ತಿಕವಾಗಿ ತೆಗೆದುಕೊಂಡು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಆದೇಶವನ್ನೇ ವಾಪಸ್ ಪಡೆದಿದೆ. ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಇನ್ನೂ ಎರಡು ತಿಂಗಳಾಗಿಲ್ಲ, ಆಗಲೇ ಚಿಕ್ಕಬಳ್ಳಾಪುರದ ರೈತರಿಗೆ ಮೊದಲು ಕೊಡ್ಲಿ ಪೆಟ್ಟು ಕೊಟ್ಟಿದೆ. ಸರ್ಕಾರಕ್ಕೆ ಅಧಿಕಾರ ಇದ್ರೂ ಕಾನೂನು ಎನ್ನುವುದು ಎಲ್ಲರಿಗೂ ಇದೆ. ಇದರ ವಿರುದ್ಧ ಕಾನೂನು ಹೋರಾಟ ಮಾಡಲಾಗುವುದು, ರೈತರಿಗೆ ನ್ಯಾಯ ಕೊಡಿಸಲಾಗುವುದು ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೇಡಿನ ರಾಜಕಾರಣ ಮಾಡುವುದಿಲ್ಲವಾದರೆ ಇದು ಸೇಡಿನ ರಾಜಕಾರಣವಲ್ವೇ ಎಂದು ತಿಳಿಸಬೇಕು. ಇಲ್ಲಿನ ಹಾಲು ಒಕ್ಕೂಟ ಉತ್ತಮ ರೀತಿಯಲ್ಲಿ ಕಾರ್ಯಾರಂಭವಾಗಿತ್ತು. ಇದು ಜಿಲ್ಲೆಯ ರೈತರಿಗೆ ಮಾಡಿದ ಅಪಮಾನ ಮತ್ತು ಮೋಸ. ಈ ಆದೇಶ ಹಿಂತೆಗೆದುಕೊಂಡು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಮರುಸ್ಥಾಪಿಸಲು ಅವಕಾಶ ಮಾಡಿಕೊಡಬೇಕು ಎಂದು ಆಗ್ರಹಿಸಿದರು.
ಹೇಳಿಕೆಯನ್ನು ಕೊಟ್ಟು ಈ ಆದೇಶವನ್ನು ಮಾಡಿರುವಂಥದ್ದು ತಮ್ಗೆ ಕಂಡು ಬಂದರೆ, ಇದು ಸತ್ಯ ಅಂತ ಅನಿಸಿದರೆ, ಈಗಲೂ ಕೂಡ ಈ ಆದೇಶವನ್ನು ನೀವು ಹಿಂತೆಗೆದುಕೊಂಡು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟವನ್ನು ಮರುಸ್ಥಾಪನೆ ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು ಅಂತೇಳಿ ನಿಮಗೆ ಮನವಿಯನ್ನು ಕೂಡ ಮಾಡ್ತೇನೆ, ಆಗ್ರಹವನ್ನು ಕೂಡ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಒಂದು ವಿಧಾನಮಂಡಲ ಪ್ರಾರಂಭ ಆಗಿದೆ ಇವತ್ತು.
ಬಡ್ಜೆಟ್ ಹೊಸ ಸರ್ಕಾರ ಬಂದ ಮೇಲೆ ಬಡ್ಜೆಟ್ ಅನ್ನ ಬಡ್ಜೆಟ್ ಸೆಷನ್ ಅಂತ ಭಾವಿಸಿದ್ದೀನಿ. ಹಿಂದಿನ ಸರ್ಕಾರದಲ್ಲಿ ನಾವು ಈ ಜಿಲ್ಲೆಗೆ ಕೆಲವು ಪ್ರಮುಖ ಅಂಶಗಳನ್ನ ನಾವು ಒದಗಿಸ್ಕೊಡೋದಕ್ಕೆ ನಾನು ಆಯವ್ಯಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಮಾಡಿಸಿದೆ. ಅದು ಈ ಬಡ್ಜೆಟ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು ನೀವೇನಿದ್ದೀರಿ, ತಮ್ಮ ಕ್ರಿಯಾಶೀಲತೆಯನ್ನ, ಈ ಜಿಲ್ಲೆಯ ಜನರ ಬಗ್ಗೆ ಇರುವಂತ ಬದ್ಧತೆಯನ್ನ ಈ ಬಡ್ಜೆಟ್ ನಲ್ಲಿ ತಾವು ತೋರಿಸ್ತೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಎಚ್ ಎನ್ ವ್ಯಾಲಿಯನ್ನ ತಂದಿದ್ದೀವಿ. ಆ ಎಚ್ ಎನ್ ವ್ಯಾಲಿಯ ಮೂರನೇ ಹಂತದ ಶುದ್ಧೀಕರಣ, ಯಾಕೆ ಅಂತಂದ್ರೆ ಅನೇಕರು ಅನೇಕ ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ವಿಜ್ಞಾನಿಗಳು ವ್ಯಕ್ತಪಡಿಸಿರುವಂತ ಕಾರಣಗಳಿಂದ ನಾವು ಏನ್ ಮಾಡಿದ್ವಿ, ಎರಡನೇ ಹಂತದ ಬದಲು ಮೂರನೇ ಹಂತದ ಶುದ್ಧೀಕರಣ ಮಾಡ್ತೀವಿ ಅಂತ ಹಿಂದಿನ ಬಡ್ಜೆಟ್ ನಲ್ಲಿ ಘೋಷಣೆ ಮಾಡಿಸಿದ್ವಿ. ಅದು ಮೊದಲನೇದು. ಎರಡನೇದು, ಎತ್ತಿನಹೊಳೆ ನೀರಾವರಿ ಯೋಜನೆಗೆ ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಕೋಟಿ ರೂಪಾಯಿಗಳು ಹೋದ ವರ್ಷ ಅದಕ್ಕೆ ಟೆಂಡರ್ ಎಲ್ಲ ಮಾಡಿಸಿ ಅಷ್ಟು ಅನುದಾನವನ್ನ ಒದಗಿಸುವಂತ ಪ್ರಯತ್ನ ನಾವು ಹೋದ ಬಡ್ಜೆಟ್ ಅಲ್ಲಿ ಮಾಡಿದ್ವಿ. ಅದೇ ರೀತಿ ನಂದಿ ಬೆಟ್ಟಕ್ಕೆ ರೋಪ್ ವೇ, ಈಗಿರ್ತಕ್ಕಂಥ ವೈದ್ಯಕೀಯ ಕಾಲೇಜು ಇನ್ನೇನು ಬಾಕಿ ಉಳಿದಿರ್ತಕ್ಕಂಥ ಹಣವನ್ನು ಕೊಟ್ರೆ ಅವರು ಗುತ್ತಿಗೆದಾರರು ಹ್ಯಾಂಡ್ ಓವರ್ ಮಾಡ್ತಾರೆ. ಈಗೇನು second year M B B S ಎಲ್ಲ ಓದ್ತಾ ಇದ್ದಾರೆ, ಆಸ್ಪತ್ರೆ ಅದನ್ನ ಮತ್ತೆ ಪ್ರಾರಂಭ ಮಾಡಿಸ್ಬೇಕು. ಅದಕ್ಕೆ ಬಹುಶಃ ಒಂದು ಇನ್ನೂರು ಕೋಟಿ ರೂಪಾಯಿ ಇನ್ನೂ ಕೂಡ ಕೊಡಬೇಕಾಗಿದೆ. ಇದನ್ನು ಕೂಡ ಆದಷ್ಟು ಈ ಬಡ್ಜೆಟ್ನಲ್ಲೇನೆ, ಬಡ್ಜೆಟ್ನಲ್ಲಿ ಅಲ್ಲದೆ ಹೋದ್ರೂ ಕೂಡ ಹಣವನ್ನ ಒದಗಿಸಿ ಎಲ್ಲ ಕಾರ್ಯಕ್ರಮಗಳು ತಾವು ಆದಷ್ಟು ಶೀಘ್ರದಲ್ಲಿ ಮಾಡಬೇಕಾಗ್ತದೆ. ಏನೀಗ ರಂಗಮಂದಿರ, ಗಾಂಧಿ ಭವನ ಎಲ್ಲ ಕೂಡ ನಿರ್ಮಾಣ ಆಗ್ತಾ ಇದೆ, ಗುರುಭವನ ಇವೆಲ್ಲ ಕೂಡ ಶೇಕಡ ಎಂಬತ್ತು ತೊಂಬತ್ತರಷ್ಟೆಲ್ಲ ಆಗಿದೆ. ರಂಗಮಂದಿರ ಇನ್ನೇನು ಬಣ್ಣ ಬಳಿತಾ ಇದ್ದಾರೆ. ಬಣ್ಣ ಬಳಿದ ಮೇಲೆ ತಾವು ಅದನ್ನ ಆದಷ್ಟು ಬೇಗ ಉದ್ಘಾಟನೆ ಮಾಡಿ ತಮ್ಮ ಹೆಸರು ಹಾಕೊಳ್ಳಿ. ಮಹಿಳಾ ಕಾಲೇಜು ರೆಡಿ ಆಗಿದೆ, ಅದು ಕೂಡ ಆದಷ್ಟು ಉದ್ಘಾಟನೆ ಮಾಡಿ. ರೈತರು ಬಹಳಷ್ಟು ಹೂವನ್ನ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೈಟೆಕ್ ಮಾರ್ಕೆಟ್ ಅನ್ನ ಮಾಡಿಸ್ಬೇಕು ಅಂತೇಳಿ ಬಡ್ಜೆಟ್ ನಲ್ಲಿ ಸುಮಾರು.